ನಾವು ಈ ಮಾಗಡಿ ಕೆಂಪೇಗೌಡ ಕಟ್ಟಂತ ಬೆಂಗಳೂರಿನ ಜನ, ನಮ್ದು ಬೆಂಗಳೂರು ಜಿಲ್ಲೆ. ಬೆಂಗಳೂರು ಜಿಲ್ಲೆ ನಮ್ಮ ತಮ್ಮಾಜಿ ರಾಮನಗರ ಜಿಲ್ಲೆ ಅಂತ ನೆನೆಸ್ಕೋತಾ ಇದ್ದಾರೆ. ನಾನು ಹೇಳಿದೆ, ನಾವು ರಾಮನಗರ ಹೆಡ್ ಕ್ವಾರ್ಟರ್ಸ್, ನಾವು ಹುಟ್ಟಿರೋದು, ನಾವು ಸಾಯೋದು, ನಾವು ಬದುಕ್ತಾ ಇರೋದು ಬೆಂಗಳೂರು ಜಿಲ್ಲೆಯ ಜನ. ಈಗ ನನಗೆ ಈಗ ಮಾಗಡಿ ಬಾಲಕೃಷ್ಣನ್ಗೆ ಚಕ್ರಬಾವಿ ಹುಲಿಕಟ್ಟೆ ಬಾಲಕೃಷ್ಣ, ಎಸ್ ಸಿ ಬಾಲಕೃಷ್ಣ ಅಂತ ಮರಲಿಕ್ಕೆ ಸಾಧ್ಯನಾ? ನನ್ನ ದೊಡ್ಡರಳ್ಳಿ ಕೆಂಪೇಗೌಡನ ಮಗ DK SHIVKUMAR ಅಂತ ಯಾರು ತೆಗೆದಾಕ್ಲಿಕ್ಕೆ ಸಾಧ್ಯನಾ? ಕುಮಾರಸ್ವಾಮಿನ HD Kumaraswamy ಅಂತ ತೆಗೆದಾಕ್ಲಿಕ್ಕೆ ಸಾಧ್ಯನಾ? ಹಂಗೆ ನಮಗೆ ಕೊಟ್ಟಂತ ಹಿರಿಯರು ಕೆಂಪೇಗೌಡ ಕಟ್ಟಂತ ಬೆಂಗಳೂರು, ಆ ಬೆಂಗಳೂರು ಜಿಲ್ಲೆಯ ಪರಂಪರೆಯನ್ನು ನಾವು ಯಾಕೆ ಕಳ್ಕೋಬೇಕು? ಅದಕ್ಕೆ ದೊಡ್ಡ ಹೋರಾಟ ಮಾಡದೆ ನಮ್ಮ ಹೆಸರು ಇತಿಹಾಸ ಉಳಿಬೇಕು ಅಂತ. ಆದ್ರೆ ಜನತಾದಳದ ನಾಯಕರುಗಳು ಹೋಗಿ ಡೆಲ್ಲಿ ಹೇಳಿ ಇದನ್ನ ಕೊಡಕ್ ಆಗಲ್ಲ ಅಂತೇಳಿ ಬರೆದ್ರು. ನಮಗೆ ವಿದ್ಯೆ ಗೊತ್ತಿಲ್ವೇ? ನೀವು ಕೊಟ್ಟಂತ ಶಕ್ತಿ, ನಿಮ್ಗೆ ಕೊಡ್ಬೇಕಾದಂತ ಋಣ, ನಿಮ್ಮ ಇತಿಹಾಸ, ನಿಮ್ಮ ಪ್ರತಿಯೊಂದು ಜೀವನ ಜಮೀನು ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಲ್ಲ, ಬೆಂಗಳೂರು ದಕ್ಷಿಣ ಜಿಲ್ಲೆ. ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ, ಎಲ್ಲಿದ್ದೆ ನಾನು? ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪರಿಷತ್ ಸದಸ್ಯರಿದ್ದೆ, ಬೆಂಗಳೂರಿನಲ್ಲಿದ್ದೆ. ನಮ್ಮ ರೇವಣ್ಣ ಬೆಂಗಳೂರು ಅಧ್ಯಕ್ಷರಾಗಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ, ನಾನು ಬೆಂಗಳೂರು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದೆ. ಅದನ್ನ ನಾವು ಯಾರು ಹೆಸರು ಕಳ್ಕೊಳಕ್ ಸಾಧ್ಯನಾ? ಇಡೀ ಪ್ರಪಂಚದಲ್ಲಿ ಎಲ್ಲೋದ್ರು ಕೂಡ ನಿಮ್ಮ ಆಸ್ತಿಗಳು ಬೆಂಗಳೂರಲ್ಲಿದೆ ಅಂತ ಹೇಳ್ತಾರೆ. ನಿಮ್ಮ ಆಸ್ತಿ ಮೌಲ್ಯ ಹೆಚ್ಚಾಗ್ತದೆ. ಪಾಪ ಏನೋ ನಮ್ಮ ಕುಮಾರಣ್ಣ ಬೇಕಾದಷ್ಟು ಸ್ಟ್ರೈಕ್ ಮಾಡ್ಸಕ್ ಪ್ರಯತ್ನ ಮಾಡಿದ್ರು. ಕುಮಾರಣ್ಣ, ನಾನ್ ಕೇಳೋದಿಷ್ಟೇ, ನೀ ಹಾಸನದಿಂದ ಬಂದು ಬೆಂಗಳೂರಿಗೆ ರಾಮನಗರ ಬಂದು ಆಸ್ತಿ ತಗೊಳ್ಳಲ್ಲೇ, ಇಲ್ಲಿ ಬಂದು ರಾಮನಗರ ರಾಜಕಾರಣ ಮಾಡ್ಲಿಲ್ವೇ ನೀವು ನಿಮ್ ತಂದೆಯವರು? ನಾವೇನ್ ಬೇಜಾರ್ ಮಾಡ್ಕೊಳ್ಳಿಲ್ಲ. ಆದ್ರೆ ನಿಮ್ಮ ಆಸ್ತಿ ಅಲ್ಲೇ ತಗೋಬೋದಾಯ್ತಲ್ಲ, ಇಲ್ಲೇ ಯಾಕೆ ಬಂದು ತಗೊಂಡ್ರಿ? ನಿಮ್ಮ ಬದುಕನ್ನ ಏಳಿಗೆ ಮಾಡ್ಕೋಬೇಕು ಅಂತ. ಹಂಗೆ ಈ ಜನ ಇಲ್ಲಿ ಹುಟ್ಟಿರೋರು ಅವರ ಬದುಕನ್ನ ಏಳಿಗೆ ಮಾಡ್ಕೊಳ್ಬೇಕು, ಅವರ ಬದುಕಿನಲ್ಲಿ ಹೊಸ ರೂಪ ಕಾಣ್ಬೇಕು ಅನ್ನೋ ದೃಷ್ಟಿಯಿಂದ ಆ ಉಸಿರನ್ನ, ಆ ಹೆಸರನ್ನ ಇವತ್ತು ಉಳಿಸುವಂತ ಕೆಲಸವನ್ನ ಇವತ್ತು ನಾವು ಮಾಡಿದ್ದೇವೆ.